ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಮ ಜೊತೆ ಕೆಲವು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಯೂಟ್ಯೂಬ್ ಮಾಡಿದ ಉದ್ದೇಶ ಒಂದೇ, ನಾನು ತುಂಬ ಅಲೋನಾಗಿರ್ತಿದ್ದೆ. ನನಗೆ ಫ್ರೆಂಡ್ಸ್ ಆಗಲಿ ಅಥವಾ ತುಂಬ ಯಾರ ಜೊತೆನೂ ನಾನು ಅಷ್ಟೊಂದು ಅಟ್ಯಾಚ್ಮೆಂಟಲ್ಲಿ ಇಲ್ಲ. ಯಾಕಂದರೆ ನಾನು ಮೊದಲಿಂದನೂ ಅಷ್ಟೇ ಕೆಲಸ, ಮನೆ ಆ ಥರ ಇತ್ತು ಹುಡುಗಿ. ಸೊ ಹಾಗಾಗಿ ನನ್ನ ಫ್ರೆಂಡ್ಸ್ ಸರ್ಕಲ್ಲು ತುಂಬ ಅಂದರೆ ತುಂಬ ಕಡಿಮೆ. ಮತ್ತು ಓದೋದು ಅಷ್ಟೇ, ಮದುವೆ ಆದಮೇಲೆ ಓದಬೇಕು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತ ಹೇಳಿ ಡಿಸೈಡ್ ಮಾಡಿ ಓದೋಕ್ಕೆ ಶುರು ಮಾಡಿದೆ. ಸೊ ಏನಾಗ್ತಿತ್ತು ಅಂದರೆ, ನನ್ನ ಹಸ್ಬೆಂಡ್ ಬಂದು ಬ್ಯಾಂಕ್ ಎಂಪ್ಲಾಯಿ. ಅವರು ಶನಿವಾರ ಭಾನುವಾರ ಬಂದುಬಿಟ್ರೆ ಊರಿಗೆ ಹೋಗ್ಬಿಡ್ತಿದ್ರು. ಒಂಟಿ ಆಗ್ತಾಯಿದ್ದೆ, ತುಂಬ ಅಲೋನ್ ಅನ್ನಿಸ್ತಿತ್ತು, ತುಂಬ ಒಂಟಿತನ ಕಾಡ್ತಾಯಿತ್ತು. ಸೊ ನನ್ನ ಹಸ್ಬೆಂಡ್ಗೆ ಹೇಳಿದ್ರು ನನ್ನ ತಂದೆ ತಾಯಿನ ನೋಡ್ಕೋಬೇಕಲ್ವಾ ಅಂತ ಹೇಳೋರು. ನಮ್ಮ ಅತ್ತೆ ಮಾವ ಬಂದು ಊರಲ್ಲಿದ್ದಾರೆ, ಅವ್ರನ್ನೂ ನೋಡ್ಕೋಬೇಕು ಮತ್ತು ನಿನ್ನೂ ನೋಡ್ಕೋಬೇಕು ಅಂದ್ಬಿಟ್ಟು. ನಾನು ಮದುವೆ ಆಗಿದ್ದೀನಿ ಅನ್ನೋ ಕಾರಣಕ್ಕೆ ಅವ್ರನ್ನ ದೂರ ಮಾಡೋಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಅವರು ವಾರ ಪೂರ್ತಿ ನನ್ನ ಜೊತೆ ಇರ್ತಿದ್ರು, ಶನಿವಾರ ಭಾನುವಾರ ಮಾತ್ರ ಊರಿಗೆ ಹೋಗ್ತಿದ್ರು. ಸೊ ನಾನು ತುಂಬ ಅಂದರೆ ತುಂಬ ಒಂಟಿ ಅಂತ ಅನ್ನಿಸ್ತಾ ಇತ್ತು. ನನಗೆ ಅಮ್ಮನ ಹತ್ರನೂ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ನಾನು ಇವಾಗ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ನಾನು ಸ್ಟಾರ್ಟ್ ಮಾಡಿದ ಉದ್ದೇಶ ನಿಮ್ಮ ಜೊತೆ ನಾನು ಕನೆಕ್ಟ್ ಆಗಿರ್ತೀನಿ, ಮತ್ತು ನಿಮ್ಮ ಜೊತೆ ನಾನು ಇರ್ತೀನಿ, ನೀವು ನನ್ನ ಜೊತೆ ಇರ್ತೀರಾ ಅನ್ನೋ ಒಂದು ದೊಡ್ಡ ನಂಬಿಕೆಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಂಗೆ ತುಂಬ ಭಯ ಇತ್ತು. ಆದರೆ ಇವಾಗ ನಿಮ್ಮೆಲ್ಲರ ಜೊತೆ ಎಲ್ಲ ವಿಷಯ ಶೇರ್ ಮಾಡಿಕೊಂಡು ತುಂಬ ಅಂದರೆ ತುಂಬ ಖುಷಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಎಲ್ಲ ವಿಷಯಗಳಲ್ಲೂ ಅಷ್ಟೇ ನನಗೆ ಯೂಟ್ಯೂಬಿಂದ ತುಂಬ ಕಲಿಯೋಕ್ಕೆ ಸಿಕ್ತು. ಸೊ ಹಾಗಾಗಿ ಯೂಟ್ಯೂಬ್ಗೋಸ್ಕರ ಬಂದಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ, ನಂಗೆ ಸಪೋರ್ಟ್ ಮಾಡಿ. ನೀವಿದ್ದೀರಾ ಅನ್ನೋ ನಂಬಿಕೆ ಮೇಲೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ಸೊ ಇವತ್ತು ಬಂದು ನಾನು ಮದುವೆ ಆದಮೇಲೆ ಓದ್ತಾ ಇದ್ದೀನಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ. ಸ್ಟಡಿ ಮದುವೆ ಆದಮೇಲೆ ಓದೋದು ತುಂಬ ಕಷ್ಟ. ಫ್ಯಾಮಿಲಿ ಮತ್ತು ಅತ್ತೆ ಮಾವ ಅಮ್ಮ, ತವ್ರ ಮನೆ, ಗಂಡನ ಮನೆ ಎಲ್ಲ ನಿಭಾಯಿಸ್ಕೊಂಡು ಓದಬೇಕು. ಹಾಗೆ ಸದ್ಯಕ್ಕಂತೂ ನಂಗೆ ಮಗು ಇಲ್ಲ, ಮಗು ಜವಾಬ್ದಾರಿ ಅಂಥದ್ದಿಲ್ಲ. ಆದರೆ ಮದುವೆ ಆದಮೇಲೆ ಓದೋದು ತುಂಬ ಕಷ್ಟ ಇದೆ, ಮನೆ ನಿಭಾಯಿಸ್ಕೊಂಡು ಓದೋದು ತುಂಬ ಕಷ್ಟ ಇದೆ. ಆದ್ರೂ ನಾನು ಓದ್ತಾ ಇದ್ದೀನಿ. ಒನ್ ಇಯರ್ ಆಯಿತು ಓದೋಕ್ಕೆ ಸ್ಟಾರ್ಟ್ ಮಾಡಿ. ನಂಗೆ ಓದೋದ್ರಲ್ಲಿ ತುಂಬ ಖುಷಿ ಇದೆ. ಯಾಕಂದರೆ ನನ್ನ ಒಂಟಿತನನ ತುಂಬ ಅಂದರೆ ತುಂಬ ಕಡಿಮೆ ಮಾಡಿದೆ ಈ ಬುಕ್ಸ್ಗಳು. ನನ್ನ ರಿಯಲ್ ಫ್ರೆಂಡ್ಸ್ ಅಂದರೆ ಈ ಬುಕ್ಸ್ಗಳಂತಲೇ ಹೇಳ್ಬೋದು. ನೋಡೋಣ, ಇವತ್ತು ನಾನು ನನ್ನ ಸ್ಟಡಿ ಟೇಬಲ್ನ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು, ಓದೋಕ್ಕೂ ಸ್ಟಾರ್ಟ್ ಮಾಡಬೇಕು. ಸೊ ತುಂಬ ಸೋಂಬೇರಿ ಆಗಿಬಿಟ್ಟಿದ್ದೆ ಓದೋಕ್ಕೆ. ಒಂದು ಎಕ್ಸಾಮ್ ಬರೆದೆ, ಯಾಕೋ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಸೊ ನಿರಾಶೆ ಆಯಿತು. ಹಾಗಾಗಿ ಸ್ವಲ್ಪ ಓದೋದನ್ನ ಕಮ್ಮಿ ಮಾಡ್ಕೊಂಬಿಟ್ಟೆ. ಆದರೆ ಇನ್ನು ಮುಂದೆ ಇರಲ್ಲ, ಆ ಥರ ಇರಲ್ಲ. ತುಂಬ ಚೆನ್ನಾಗಿ ಓದ್ತೀನಿ ಇನ್ನು ಮುಂದೆ. ಏನಾದರೂ ಅಟ್ಲೀಸ್ಟ್ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ನಾನು ಓದೋ ವಿದ್ಯೆ ಎಕ್ಸಾಮಲ್ಲಿ ಪಾಸ್ ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದರೆ ನನ್ನ ಮಕ್ಕಳಿಗಂತೂ ಯೂಸ್ ಆಗುತ್ತೆ. ಕಾಂಪಿಟೇಟಿವ್ ವರ್ಲ್ಡ್ ಹೇಗಿದೆ ಅಂತ ತಿಳ್ಕೊಂಡೆ ಅನ್ನೋ ಆತ್ಮತೃಪ್ತಿ ನನಗಿರುತ್ತೆ. ಹಾಗೆ ನಮ್ಮ ಮಕ್ಳುಗಳಿಗೆ ಏನೆಲ್ಲ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೇಗೆ ತಯಾರಿ ಮಾಡಿಸ್ಬೋದು ಅವ್ರ ಹತ್ರ ಅಂತ ಹೇಳ್ಬೋದು ಅಂತ ತಿಳ್ಕೊಬೋದು. ಸೊ ಯಾವತ್ತೂ ನಾನು ಓದಿರೋ ವಿದ್ಯೆ ವ್ಯರ್ಥ ಆಗಲ್ಲ, ನನಗದೊಂದು ಯಾವತ್ತೂ ಒಂದು ದಿವಸ ಫಲ ಕೊಟ್ಟೇ ಕೊಡುತ್ತೆ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದೇ ನನ್ನ ಸ್ಟಡಿ ಟೇಬಲು.
ಎಷ್ಟೇ ಕಷ್ಟ ಬಂದರೂ ನಾನು ಕುಗ್ಗುವುದಿಲ್ಲ, ಹೆದರಿ ಓಡುವುದಿಲ್ಲ. ಏಕೆಂದರೆ ನಾನು ನೂರು ಸಲ ಗೆದ್ದವನಲ್ಲ, ಸಾವಿರ ಸಲ ಸೋತವನು. ಗೆದ್ದೇ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ. ಎಂಥ ಮಾತಲ್ವ, ಅದ್ಭುತವಾಗಿದೆ. ನಾವು ಯಾರ ಜೊತೆನಾರ ಸ್ನೇಹ ಮಾಡಿದ್ರೆ ಅವರು ನಮ್ಮ ಬಗ್ಗೆ ಮಾತಾಡಿದ್ರು ಅಂತ ನಮಗೆ ನೋವಾಗುತ್ತೆ, ಅಥವಾ ಅವರು ನಮ್ಮ ಭಾವನೆಗಳಿಗೆ ಸ್ಪಂದಿಸಿಲ್ಲ ಅಂದಾಗಲೂ ಸಹ ನೋವಾಗುತ್ತೆ, ಅಥವಾ ಅವ್ರು ನಮ್ಮ ಜೊತೆ ಇಲ್ದಿದ್ದಾಗ ನಾವು ತುಂಬ ಸ್ವಾರ್ಥಿಗಳಾಗ್ಬಿಡ್ತೀವಿ. ಮನುಷ್ಯರ ಜೊತೆ ನಾವು ಸ್ನೇಹ ಮಾಡಿದಾಗ ನಮ್ಮ ಜೊತೆನೇ ಇರಬೇಕು, ಅವರು ನಮ್ಮ ಮಾತನ್ನ ಕೇಳಬೇಕು, ಸೊ ನಮ್ಮನ್ನ ಬಿಟ್ಟು ಬೇರೆಯವ್ರ ಜೊತೆ ಸ್ನೇಹ ಮಾಡಬಾರ್ದು ಅಂತ ತುಂಬ ಸ್ವಾರ್ಥಿಗಳಾಗಿ ಯೋಚನೆ ಮಾಡ್ತೀವಿ. ಅದೇ ನಾವು ಒಂದು ಪುಸ್ತಕಗಳ ಜೊತೆ ಸ್ನೇಹ ಮಾಡಿದಾಗ ನಮಗೆ ಆ ಸ್ವಾರ್ಥ ಮನೋಭಾವನೆನೇ ಬೆಳೆಯಲ್ಲ. ಯಾಕಂದರೆ ಪುಸ್ತಕ ಯಾವತ್ತೂ ಅಷ್ಟೇ ತಿರುಗಿ ಮಾತಾಡಲ್ಲ, ನಮ್ಮ ಭಾವನೆಗಳನ್ನ ಅದ್ರ ಜೊತೆ ಹೇಳಿದ್ರೆ ಅದು ಸ್ಪಂದಿಸ್ತಾ ಹೋಗುತ್ತೆ, ತಿರುಗಿ ನಮಗೆ ನೋವು ಮಾಡಲ್ಲ, ಅಥವಾ ತಿರುಗಿ ನಾವು ಕೇಳೋ ಪ್ರಶ್ನೆಗೆ ಇನ್ನೊಂದು ಕೊಂಕಿನ ಉತ್ತರ ಆಗಲಿ ಕೊಂಕಿನ ಪ್ರಶ್ನೆ ಆಗಲಿ ನಮ್ಮನ್ನ ಕೇಳಲ್ಲ. ಸೊ ದಯವಿಟ್ಟು ಪುಸ್ತಕಗಳನ್ನ ಓದಿ. ಗೃಹಿಣಿಯರಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಾಗಿರ್ಬೋದು, ಪುಸ್ತಕಗಳ ಜೊತೆ ಸ್ನೇಹ ಮಾಡಿ. ನಿಜವಾಗ್ಲೂ ನಮ್ಮ ಬದುಕು ಬದಲಾಯಿಸುತ್ತೆ, ನಮ್ಮ ಮನಸ್ಥಿತಿನ ಬದಲಾಯಿಸುತ್ತೆ. ಅದಕ್ಕೆ ಉದಾಹರಣೆ ನಾನೇ. ನನಗೆ ತುಂಬ ಅಂದರೆ ತುಂಬ ಕೋಪ ಬರೋದು, ತುಂಬ ಮುಂಗೋಪಿ, ಹಠಮಾರಿ ಸ್ವಭಾವ. ನಾನು ಯಾವಾಗ ಓದೋಕ್ಕೆ ಶುರು ಮಾಡಿದ್ನೋ ಸೊ ನನ್ನಲ್ಲಿ ಒಂದು ವ್ಯಕ್ತಿತ್ವ ಬೆಳೀತು. ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಿ ಪಾಸ್ ಆಗ್ತೀವೋ ಅಥವಾ ಪಾಸ್ ಆಗಲ್ವೋ ಅದು ಎರಡನೇ ವಿಷಯ. ಆದರೆ ನಮ್ಮಲ್ಲಿ ಒಂದು ವ್ಯಕ್ತಿತ್ವ ಬೆಳೆಯುತ್ತೆ, ಮತ್ತು ನಮ್ಮಲ್ಲಿ ಇರೋ ಅಹಂಭಾವ ಕಮ್ಮಿ ಆಗುತ್ತೆ, ಮತ್ತು ನಮಗೆ ನೋವು ಯಾ ಯಾವುದೇ ಕಾರಣಕ್ಕೂ ನೋವಾಗಲ್ಲ, ಅದಂತೂ ಸತ್ಯ. ತುಂಬ ಜನ ಸ್ನೇಹಿತರಿಗಿಂತ ಒಂದು ಒಳ್ಳೆಯ ಬುಕ್ಕು ನಿಜವಾಗ್ಲೂ ತುಂಬ ಒಳ್ಳೆಯ ಸ್ನೇಹಿತ ಅಂತ ಹೇಳ್ಬೋದು. ಸ್ನೇಹಿತರು ಯಾವುದೋ ಒಂದು ಸಿಚುವೇಶನಲ್ಲಾಗಿರ್ಬೋದು, ಯಾವುದೋ ಒಂದು ಗಳಿಗೆಲಾಗಿರ್ಬೋದು ನೋವು ಮಾಡಿದ್ರು ಮಾಡ್ತಾರೆ, ಆದರೆ ಬುಕ್ಕುಗಳಾಗಲ್ಲ. ನಮ್ಮ ಜೊತೆ ಯಾವಾಗಲೂ ನಮ್ಮನ್ನ ಖುಷಿಯಾಗಿ ಇಟ್ಕೊಳ್ಳುತ್ತೆ. ನಮಗೆ ಜ್ಞಾನ ಜಾಸ್ತಿ ಆದಷ್ಟು ನಮ್ಮ ತಪ್ಪುಗಳು ಕಮ್ಮಿ ಆಗುತ್ತೆ, ನಮ್ಮ ಅನುಭವಗಳು ಹೆಚ್ಚಾದಂತೆ ನಮ್ಮ ತಪ್ಪುಗಳು ಸಹ ಕಮ್ಮಿ ಆಗುತ್ತೆ. ಸೊ ದಯವಿಟ್ಟು ಬುಕ್ಗಳನ್ನ ಓದಿ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಿ ಅಂತ ಹೇಳಲ್ಲ. ನಾವು ಸಾಹಿತ್ಯಗಳಿರ್ಬೋದು, ಕನ್ನಡ ಸಾಹಿತಿಗಳು ತುಂಬ ಒಳ್ಳೊಳ್ಳೆ ಕನ್ನಡದಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಬುಕ್ಗಳು ಸಿಗುತ್ತೆ. ಸೊ ಕಥಾ ಸಂಕಲನಗಳಿವೆ, ಕವನ ಸಂಕಲನಗಳಿವೆ, ಹಾಗೆ ಒಳ್ಳೊಳ್ಳೆ ಬುಕ್ ಬರುತ್ತೆ, ಅದನ್ನು ಓದಿ ನಮ್ಮ ಮನಸ್ಸಿಗೆ ಒಂದು ಶಾಂತಿ ಸಿಗುತ್ತೆ ಬುಕ್ಸ್ ಓದೋದ್ರಿಂದ. ಸೊ ಬಿಡುವಿನ ಸಮಯದಲ್ಲಿ ನಾವು ಎಷ್ಟು ಬುಕ್ಸ್ನ ಓದ್ತೀವೋ ನಮ್ಮ ವ್ಯಕ್ತಿತ್ವ ವಿಕಸನ ಆಗುತ್ತೆ. ಮನೇಲಿ ಒಂದು ಮಿನಿ ಲೈಬ್ರರಿನ ಮಾಡೋಕ್ಕೆ ಪ್ರಯತ್ನ ಪಡಿ.
ನಾವು ಕಣ್ಣಿಗೆ ಬೇಕಾದ ಬಟ್ಟೆ ತೊಗೋತೀವಿ ಅಥವಾ ನಮಗೆ ಇಷ್ಟ ಆಗಿರೋ ವಸ್ತು ತೊಗೋತೀವಿ. ಸೊ ಬಟ್ಟೆ ಹರಿದೋಗುತ್ತೆ, ತೊಗೊಂಡು ಒಂದು ಸತಿ ಹಾಕೊಂಡ್ರೆ ಹರಿದೋಗುತ್ತೆ. ಸೊ ವಸ್ತುಗಳು ಅಷ್ಟೇ ತುಂಬ ದಿನ ಇರಲ್ಲ, ಆದರೆ ಬುಕ್ಗಳು ಹಾಗಲ್ಲ. ಬುಕ್ಗಳನ್ನ ಓದ್ತಾ ಓದ್ತಾ ನಮ್ಮಲ್ಲೇ ಒಂದು ಹೊಸ ವ್ಯಕ್ತಿನ ನೋಡ್ಬೋದು. ಸೊ ಯಾರೆಲ್ಲ ಗೃಹಿಣಿಯರಾಗಿದ್ದರೂ ಅಷ್ಟೇ ಓದಿ ನಮ್ಮ ಕನ್ನಡ ಸಾಹಿತ್ಯಗಳನ್ನ ಓದೋದ್ರಿಂದ ಕನ್ನಡ ಬೆಳೆಸಿದ್ವಿ ಅನ್ನೋ ಆತ್ಮತೃಪ್ತಿನೂ ಸಹ ನಮ್ಮಲ್ಲಿ ಇರುತ್ತೆ. ಸೊ ಯಾರೆಲ್ಲ ಮದುವೆ ಆದಮೇಲೆ ಓದ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಮದುವೆ ಆದಮೇಲೆ ಓದೋದು ತುಂಬ ಕಷ್ಟ ಇದೆ, ಆದರೂ ಕಷ್ಟ ಅಥವಾ ಆ ಶ್ರಮ ಏನು ಅಂತ ನನಗೂ ಸಹ ಗೊತ್ತಿದೆ. ಸೊ ನೀವು ಯಾರಾದ್ರೂ ಮದುವೆ ಆದಮೇಲೆ ಓದ್ತಾ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಅವಶ್ಯಕತೆ ಇದೆ. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಹೊಸ ಧೈರ್ಯ ಮತ್ತು ಒಂದು ಒಳ್ಳೆ ಹುಮ್ಮಸ್ಸು ಬರುತ್ತೆ. ಸೊ ಇನ್ನಷ್ಟು ಒಳ್ಳೆ ವಿಡಿಯೋಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you for watching this video.